ಈ ದಿನ ತಮ್ಮ ಇಲಾಖೆ, ಕೃಷಿ ಇಲಾಖೆಯಿಂದ ಮಣ್ಣಿನ ಫಲವತ್ತತೆ ಬಗ್ಗೆ ಮತ್ತು ಇದ್ರ ಬಗ್ಗೆ ಭಾಳಷ್ಟು ಅದ್ಭುತವಾಗಿ ಕಾರ್ಯಕ್ರಮ ಮಾಡ್ತಾಯಿದ್ದೀರಾ. ತಮ್ಮ ಇಲಾಖೆಯಿಂದ ಯಾವುದೇ ಒಂದು ಕಾರ್ಯಕ್ರಮಗಳಾಗಲಿ ತುಂಬ ಯಶಸ್ವಿ ಮಟ್ಟದಲ್ಲಿ ನಡೀತಾ ಇದೆ. GKVK ಅಲ್ಲಾಗಲಿ ಇಲ್ಲಾಗಲಿ ತಾವೆಲ್ಲೆಲ್ಲಿ ಕಾರ್ಯಕ್ರಮಗಳ ಆಯೋಜನೆ ಮಾಡ್ತಾಯಿದ್ದೀರೋ ತುಂಬ ಯಶಸ್ವಿ ಮಟ್ಟದಲ್ಲಿ ನಡೀತಾ ಇದೆ. ಇದ್ರ ಬಗ್ಗೆ ತಾವೇನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಈ ದಿನ ನಾವು ವಿಶ್ವ ಮಣ್ಣು ದಿನ, ಡಿಸೆಂಬರ್ 5ನೇ ತಾರೀಕು ವಿಶ್ವ ಮಣ್ಣು ದಿನ ಅಂತ ಜಾಗತಿಕವಾಗಿ ಆಚರಣೆ ಮಾಡ್ತಿದ್ದೀವಿ. ಸೊ ಅದೇ ರೀತಿ ನಮ್ಮ ಇಲಾಖೆಯಿಂದ ಈ ಮಣ್ಣಿನ ಮಹತ್ವವನ್ನು ತಿಳಿಸ್ಲಿಕ್ಕೆ ನಮ್ಮಲ್ಲೂ ಕೂಡ ವಿಶ್ವ ಮಣ್ಣು ದಿನಾಚರಣೆಯನ್ನು ಆಚರಿಸ್ತಿದ್ದೀವಿ. ಈ ದಿವಸ ನಮ್ಮ ರಾಜ್ಯದ ಕೃಷಿ ಸಚಿವರಾದ ಶ್ರೀಯುತ ಚೆಲುವರಾಯಸ್ವಾಮಿಯವರು ಇದನ್ನು ಉದ್ಘಾಟನೆ ಮಾಡಿ ನಮ್ಮಲ್ಲಿ ಆಗಮಿಸಿದ್ದಂಥ ಎಲ್ಲ ರೈತರಿಗೆ ಇದರ ಬಗ್ಗೆ ಒಂದು ಸಲಹೆಗಳನ್ನು ಅಥವಾ ಯಾವ ರೀತಿ ಮಣ್ಣನ್ನು ನಿರ್ವಹಣೆ ಮಾಡಬೇಕು, ಮಣ್ಣಿನ ಮಹತ್ವ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಈ ವರ್ಷದಲ್ಲಿ ಈ ಮಣ್ಣು ದಿನಾಚರಣೆಯಲ್ಲಿ ಈ ವರ್ಷದ ಥೀಮ್ ಅಂತ ಹೇಳಿದ್ರೆ "Caring for soil, measure, monitor and manage" ಅನ್ನುವ ರೀತಿಲಿ. ಅಂದರೆ ವರ್ಷ ವರ್ಷ ಒಂದೊಂದು ಥೀಮ್ ಬಗ್ಗೆ ಮಾಡ್ತೀವಿ. ಈಗ ನಾವು ಮಣ್ಣಿನ ಆರೋಗ್ಯದ ಬಗ್ಗೆ ಸಾಕಷ್ಟು ಇಲಾಖೆಯಿಂದ ನಾವು ವಿವಿಧ ಕಾರ್ಯಕ್ರಮಗಳನ್ನು ಏನು ಹಮ್ಮಿಕೊಂಡಿದ್ದೀವಿ. ಇದರ ಬಗ್ಗೆ ಎಲ್ಲ ನಾವು ಸಾಕಷ್ಟು ರೈತರಿಗೆ ತಿಳಿ ಹೇಳೋದು, ಆಮೇಲೆ ಈ ದಿವಸ ಬೇರೆ ಬೇರೆ ವಿಷಯದ ಬಗ್ಗೆ ವಿಷಯ ತಜ್ಞರನ್ನು ಕರೆಸ್ಬಿಟ್ಟು ನಾವು ರೈತರಿಗೆ ಒಂದು ತಿಳಿ ಹೇಳಿಕೊಡುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಇದು ತಮ್ಮಲ್ಲಿ ಇನ್ನೊಂದು ವಿನಂತಿ. ಇಷ್ಟು ಒಳ್ಳೆಯ ಅತ್ಯುತ್ತಮ ಕಾರ್ಯ, ಬಟ್ ಆದರೂ ಸ್ವಲ್ಪ ಏನೋ ಸ್ವಲ್ಪ ಕಡಿಮೆ ಪ್ರಚಾರದ ಕೊರತೆ ಇದೆ ಅಂತ ಕಾಣಿಸ್ತಾ ಇದೆ. ಅದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಅಂದರೆ ಈಗ ನಾವು ಪ್ರಚಾರದ ಕೊರತೆ ಅಂತ ಹೇಳಿದ, ನಾವು ಎಲ್ಲ ಈ ಜಿಲ್ಲೆಗಳಲ್ಲೂ ಕೂಡ ಇದನ್ನು ನಾವು ಮಾಡ್ತಾ ಇದ್ದೀವಿ. ಪ್ರತಿಯೊಂದು ಜಿಲ್ಲೆಯಲ್ಲಿ, ಪ್ರತಿಯೊಂದು ತಾಲೂಕಲ್ಲಿ, ಹೋಬಳಿ ಮಟ್ಟದಲ್ಲಿ ನಾವು ಈಗಾಗಲೇ ಈ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ. ಸೊ ಎಲ್ಲ ಕಡೆಯೂ ಆಚರಣೆ ನಡೀತಾ ಇದೆ. ನಾವು ಕೇಂದ್ರ ಕಚೇರಿಲಿ ಕೆಲವು ಜಿಲ್ಲೆಗಳಿಂದ, ಐದಾರು ಜಿಲ್ಲೆಗಳಿಂದ ಕರೆಸ್ಬಿಟ್ಟು ರೈತರನ್ನ ನಾವು ಇದನ್ನು ಮಾಡ್ತಾ ಇದ್ದೀವಿ. ಹಾಗಂತ ಪ್ರಚಾರದ್ದೇನು ಕಡಿಮೆ ಇಲ್ಲ. ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ತಾಲೂಕುಗಳಲ್ಲೂ ಇದನ್ನು ಆಚರಣೆ ಮಾಡಲಾಗ್ತಿದೆ. ಅದೇ ರೀತಿ ಕೃಷಿ ವಿಶ್ವವಿದ್ಯಾಲಯಗಳು ಕೂಡ ಇದರಲ್ಲಿ ಪಾಲ್ಗೊಂಡಿದೆ.
ಹಾಂ ಸರ್, ಕೊನೆಯದಾಗಿ ತಮ್ಮ ಮುಂದಿನ ಹೊಸ ಹೊಸ ಯೋಜನೆಗಳೇನಾದರೂ ತಾವು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಮುಂದಿನ ಹೊಸ ಯೋಜನೆ ಅಂತ ಹೇಳಿದ್ರೆ, ಈ ಒಂದು ಮಣ್ಣು ದಿನಾಚರಣೆಯನ್ನು ನಾವು ಒಂದು ಮುಂದಿನ ತಿಂಗಳು ನಮ್ಮದು ಏನು International Trade Fair on Millets ಏನು ಆಗ್ತಾ ಇದೆ, ಅದರದ್ದು ಒಂದು ಪೂರ್ವಭಾವಿ ಒಂದು ಕಾರ್ಯಕ್ರಮ ಅಂತ ಇದನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಸೊ ನಾನು ಕೇಳ್ಕೊಳ್ಳೋದು ಅಂತ ಹೇಳಿದ್ರೆ, ಈಗ ಮುಂದಿನ ಜನವರಿ 23, 24, 25ರಲ್ಲಿ ನಮ್ದು ಏನು International Trade Fair on Millets and Organics ಅಂತ ಹೇಳಿದ್ರೆ, ಈ ಸಾವಯವ ಮತ್ತು ಮಿಲ್ಲೆಟ್ಸ್ ಬಗ್ಗೆ ಆಗುವಂಥ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ಪಾಲ್ಗೊಂಡು, ಅಲ್ಲೂ ಕೂಡ ನಾವು ಈ ಮಣ್ಣು ಆರೋಗ್ಯದ ಬಗ್ಗೆ ಒಂದು ಸಪರೇಟ್ ಪೆವಿಲಿಯನ್ ಮಾಡಿರ್ತೀವಿ. ಅಲ್ಲೂ ಕೂಡ ಯಾರ್ಯಾರು ಅಲ್ಲಿಗೆ ಭೇಟಿ ಕೊಡ್ತಾರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂಥ ಮಣ್ಣಿನ ಬಗ್ಗೆ ಎಲ್ಲ ಹೆಚ್ಚಿನ ಒಂದು ತಿಳುವಳಿಕೆ ಪಡ್ಕೋಬೋದು.
ಓಕೆ, thank you sir, ಧನ್ಯವಾದಗಳು.